Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಅನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಫಸ್ಟ್ ನಾನು ನಿಫ್ಟಿಯಲ್ಲಿ ಇದ್ದೀನಿ. ನಿಫ್ಟಿಯಲ್ಲಿ ಅಬ್ಸರ್ವ್ ಮಾಡಿ ಸ್ವಲ್ಪ ನಿನ್ನೆದು ನಾನು ಹೇಳ್ತೀನಿ. ನಿನ್ನೆ ಏನಾಗಿತ್ತು ಮಾರ್ಕೆಟಲ್ಲಿ ಅಂದರೆ, ಈ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟಿತ್ತು. I D three long signal mid signal ಮೇಲ್ಗಡೆ ಈ ಕ್ಯಾಂಡಲ್ ನಮಗೆ ಕ್ಲೋಸ್ ಆಗಿತ್ತು. ಸೊ ಇದು ನಮಗೆ ಬೈ ಕೊಟ್ಟಾಗ ಇಲ್ಲಿ ಆಕ್ಷನ್ ಇನ್ಫಾರ್ಮೇಷನ್ ನಮಗೆ ಈ ಜಾಗದಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ನಮಗೆ ವೆಯ್ಟ್ ಆ್ಯಂಡ್ ಬೈ ಅಂತ ಬಂದಿತ್ತು. ಇದು ನಾನು ಲಾಸ್ಟ್ ವಿಡಿಯೋನಲ್ಲೂ ಕೂಡ ಹೇಳಿದ್ದೆ, ವೆಯ್ಟ್ ಆ್ಯಂಡ್ ಬೈ ಅಂತ ಬಂದಿತ್ತು. ಸೊ ವೆಯ್ಟ್ ಆ್ಯಂಡ್ ಬೈ ಅಂದರೆ ಏನು ಅರ್ಥ ಅಂದರೆ, ಇಲ್ಲಿ ನೀವು ಬೈ ಮಾಡೋಕೆ ಹೋಗಬೇಡಿ, ಅಂದರೆ ನೀವು ಇಲ್ಲಿ ಸಿ ಪೊಸಿಷನ್ ತಗೊಳಕ್ ಹೋಗಬೇಡಿ. ಏನಕ್ಕೆ ಅಂದರೆ ಇಲ್ಲಿ ಒಂದು ಮ್ಯಾನಿಪುಲೇಷನ್ ಆಗೋ ಥರ ಇದೆ, ಅದರಿಂದ ವೆಯ್ಟ್ ಮಾಡಿ ಬೈ ಮಾಡಿ ಅಂತ ಅದೇ ನಮಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ನ ಕೊಟ್ಟಿತ್ತು. ಓಕೆ, ಅದೇ ರೀತಿ ಏನಾಯಿತು ಮಾರ್ಕೆಟಲ್ಲಿ ನೋಡಿ, ಸ್ಪೀಡ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟಿತ್ತು. ಅಲ್ಲಿಂದ ಮಾರ್ಕೆಟ್ ಫರ್ದರ್ ಬಂದು ನಮಗೆ ಇವತ್ತು ಈ ಒಂದು ಎಡ್ಜ್ ಪಾಯಿಂಟ್ ಹತ್ರ ಮಾರ್ಕೆಟ್ ಬಂದು ನಿಂತಿದೆ, ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ. ಸೊ ನಾನು ಇವತ್ತು ಏನು ಹೇಳಿದ್ದೆ ಅಂದರೆ, ಮಾರ್ಕೆಟಲ್ಲಿ ನೋಡಿ ನಮಗೆ ಈ ಲಾಸ್ಟ್ ಈ ಡೈನಮಿಕ್ ಕಾಷನ್ ಏನಿದೆ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ನಾವು ಫರ್ದರ್ ನಾವು ಕಾಲ್ ಕಡೆ ಇಂಟ್ರೆಸ್ಟ್ ಇರ್ತೀವಿ, ಅಥವಾ ಈ ಗ್ರೀನ್ ಲೈನ್ ಮತ್ತು ಈ ಪರ್ಪಲ್ ಲೈನ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ನಾವು ಪುಟ್ ಸೈಡ್ ಟ್ರೇಡ್ ತಗೊಂತೀವಿ ಅಂತ ನಾನು ಕ್ಲಿಯರ್ ಆಗಿ ಹೇಳಿದೆ. ಬಟ್ ಇವತ್ತು ಯಾವುದೂ ಕೂಡ ಆಗಲಿಲ್ಲ. ಸೊ ಅದರಿಂದ ನಾವು ನಿಫ್ಟಿಯಲ್ಲಿ ಯಾವುದೇ ಟ್ರೇಡನ್ನು ತಗೊಳ್ಳಿಲ್ಲ. ಕೆಲವು ಸ್ಟಾಕ್ಸಲ್ಲಿ ಮಾತ್ರ ನಾನು ಟ್ರೇಡ್ ಮಾಡಿದೆ, ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ ಯಾವ ಸ್ಟಾಕ್ಸಲ್ಲಿ ನಾನು ಟ್ರೇಡ್ ಮಾಡಿದೆ ಇವತ್ತು ಅಂತ. ಹಾಗಾದ್ರೆ ನಾವು ನಾಳೆ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ ನೋಡಿ, ನಾಳೆ ಈಗ ಆಲ್ರೆಡಿ ನಮಗೆ ಸೈಡ್ ವೇಸ್ ನೋವು ಅಂತ ಇದೆ. ಅಂದರೆ ಇಂಟ್ರಾ ವೀಕಲ್ಲಿ ನಮಗೆ ಇಂಟ್ರಾ ವೀಕ್ ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ಒನ್ ಅವರ್ ಇರುತ್ತೆ. ಸೊ ಇಂಟ್ರಾ ವೀಕಲ್ಲಿ ನಮಗೆ ಸೈಡ್ ವೇಸ್ ಸ್ಟಾರ್ಟ್ ಆಗಿದೆ. ಸೊ ಸೈಡ್ ವೇಸ್ ಸ್ಟಾರ್ಟ್ ಆಗಿರೋದ್ರಿಂದ ಮಾರ್ಕೆಟಲ್ಲಿ ನಮಗೆ ಈ ರೀತಿ ಈ long signal mid signal ರೇಂಜಲ್ಲೇ ಮಾರ್ಕೆಟ್ ಇದೆ. ಸ್ವಲ್ಪ ಝೂಮ್ ಕಡಿಮೆ ಮಾಡಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ರೇಂಜಲ್ಲೇ ಇದೆ ಮಾರ್ಕೆಟು. ಸೊ ಈ ಒಂದು ಗ್ರೀನ್ ಲೈನ್ ಪರ್ಪಲ್ ಲೈನ್ ರೇಂಜಲ್ಲೇ ಇರುವಾಗ ಮಾರ್ಕೆಟ್ ಈ ರೇಂಜಲ್ಲೇ ಅಪ್ ಅಂಡ್ ಡೌನ್ ಮಾಡೋ ಚಾನ್ಸಸ್ ಇರುತ್ತೆ. ನೋಡಿ, ಗ್ರೀನ್ ಲೈನ್ ಮತ್ತೆ ಈ ಪರ್ಪಲ್ ಲೈನ್ ರೇಂಜಲ್ಲಿ ಇರುವಾಗ ಮಾರ್ಕೆಟಲ್ಲಿ ಜೊತೆಗೆ ಸೈಡ್ ವೇಸ್ ಕೂಡ ನಮಗೆ ಇರೋದ್ರಿಂದ ನಿಫ್ಟಿಯಲ್ಲಿ ನಮಗೆ ಈ ರೀತಿ ಅಪ್ ಅಂಡ್ ಡೌನ್ ಮೂವ್ಮೆಂಟ್ ಮಾಡೋ ಚಾನ್ಸಸ್ ಇರುತ್ತೆ. ಅಂದರೆ ಇಲ್ಲಿ ಯಾವ್ದಾದ್ರು ಒಂದು ಜಿಗ್ಜಾಗ್ ಬಂದಾಗ ಮತ್ತೆ ಡೌನ್ ಬಂದು ಇಲ್ಲೊಂದು ಜಿಗ್ಜಾಗ್ ಬಂದು ಸೊ ಮತ್ತೆ ಡೌನ್ ಅಪ್ ಹೋಗಿ ಈ ರೀತಿ ಮಾರ್ಕೆಟಲ್ಲಿ ನಮಗೆ ಅಪ್ ಅಂಡ್ ಡೌನ್ ಮೂವ್ಮೆಂಟ್ ಆಗೋ ಚಾನ್ಸಸ್ ಇರುತ್ತೆ ನಿಫ್ಟಿಯಲ್ಲಿ, ಯಾಕೆಂದರೆ ಸೈಡ್ ವೇಸಲ್ಲಿದೆ. ಹಾಗಾದರೆ ನಾಳೆ ನಮಗೆ ಯಾವಾಗ ಸೈಡ್ ವೇಸ್ ಎಂಡ್ ಸೈನ್ ಅಂತ ಬರಬೇಕಂದ್ರೆ, ಒಂದು ಈ ಪರ್ಪಲ್ ಲೈನ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಸೊ ಅದು ಕ್ಲಿಯರ್ ಸೆಲ್ ಕೊಟ್ಟರೆ ನಾವು ಅವಾಗ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಈ ಗ್ರೀನ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ ಸೈಡ್ ವೇಸ್ ನೋವು ಅಂತ ಇರೋದು ಸೈಡ್ ವೇಸ್ ಎಂಡ್ ಸೈನ್ ಅಂತ ಬಂದಾಗ ಸೊ ಅವಾಗ ನಾವು ಕಾಲ್ ಕಡೆ ಟ್ರೇಡನ್ನು ತಗೊಬೋದು. ಇವೆರಡು ಪ್ರಾಬಬಿಲಿಟಿ ಇರುತ್ತೆ. ಎಲ್ಲಿವರೆಗೆ ನಿಫ್ಟಿ ಈ ರೇಂಜಲ್ಲೇ ಇರುತ್ತೆ ಸೊ ಅಲ್ಲಿವರೆಗೂ ಕೂಡ ಮಾರ್ಕೆಟಲ್ಲಿ ನಮಗೆ ಅಪ್ ಅಂಡ್ ಡೌನ್ ಮೂವ್ಮೆಂಟ್ ಆಗೋ ಸಾಧ್ಯತೆ ಇರುತ್ತೆ. ಇದು ನಮಗೆ ನಿಫ್ಟಿಯಲ್ಲೇ ಆಯಿತು. ಇನ್ನು ಬ್ಯಾಂಕ್ ನಿಫ್ಟಿಲಿ ನೋಡೋದಾದ್ರೆ ನೋಡಿ, ಬ್ಯಾಂಕ್ ನಿಫ್ಟಿಲೂ ಕೂಡ ನಮಗೆ ಎಸ್ಟರ್ಡೇ ಇಲ್ಲಿ ನಮಗೆ ಸೈಡ್ ವೇ ಸ್ಟಾರ್ಟ್ ಆಗಿತ್ತು. ಸೊ ಇಲ್ಲಿ ಯಾವುದೇ ನಾವು ಕಾಲ್ ಕಡೆ ಟ್ರೇಡನ್ನು ತಗೊಳ್ಳಿಲ್ಲ. ಸೊ ಇವತ್ತಿಗೆ ನಮ್ಮ ಅನಾಲಿಸಿಸ್ ಏನಿತ್ತು ಅಂದರೆ, ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಸೊ ಅದೇ ಟೈಮಲ್ಲಿ ಸೈಡ್ ವೇಸ್ ಎಂಡ್ ಸೈನ್ ಅಂದರೆ ಸೈಡ್ ವೇಸ್ ಮುಗ್ದಿದೆ ಅಂತ ಬಂದರೆ ಸೊ ಅವಾಗ ನಾವು ಕಾಲ್ ಕಡೆ ಟ್ರೇಡ್ ತಗೊಂತೀವಿ. ಅಂದರೆ ಈ ಜಿಗ್ಜಾಗ್ ಇದೆಯಲ್ಲ, ಸೊ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು ಅಂತ ನಾನು ಲಾಸ್ಟ್ ವಿಡಿಯೋನಲ್ಲಿ ಹೇಳಿದೆ. ಬಟ್ ಇವತ್ತು ಅದಾಗಲಿಲ್ಲ ಮಾರ್ಕೆಟಲ್ಲಿ. ಮೂರು ಗಂಟೆಗೆ ನಮಗೆ ಈ ಒಂದು ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ಈ ಕ್ಯಾಂಡಲ್ ಕ್ಲೋಸ್ ಆಯಿತು. ಸೊ ಇಲ್ಲಿ ನಾವು ಬೇಕಾದ್ರೆ ಪುಟ್ ಆಪ್ಷನ್ ಟ್ರೇಡ್ ತಗೊಬೋದಾಗಿತ್ತು, but already three o'clock ಆಗಿರೋದ್ರಿಂದ ಇಲ್ಲಿ ಯಾವುದೇ ಟ್ರೇಡ್ ಅನ್ನ ತಗೊಳ್ಳಿಲ್ಲ. ನೋಡಿ, ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ನಮಗೆ ಬ್ಯಾಂಕ್ ನಿಫ್ಟಿ ಬಂದು long signal mid signal sell ಕೊಟ್ಟಿದೆ.
ಅರ್ಥ ಆಯ್ತಾ? ಈ ಕ್ಯಾಂಡಲ್ ನಮಗೆ ಸೆಲ್ ಕೊಟ್ಟಿದೆ ಆಲ್ರೆಡಿ. ಇವತ್ತು ನಮಗೆ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ಈ ಕ್ಯಾಂಡಲ್ ಕ್ಲೋಸ್ ಆಗಿದೆ. ಸೊ ಇಲ್ಲಿಂದ ನಮಗೆ ಫರ್ದರ್ ಸ್ವಲ್ಪ ಮಾರ್ಕೆಟ್ ಡೌನ್ ಬಂದ್ರು ಕೂಡ ಯಾವ್ದಾದ್ರು ಡೈನಮಿಕ್ ಕಾಷನ್ ಬಂದರೆ ಸೊ ಅಲ್ಲಿಂದ ಮಾರ್ಕೆಟ್ ಮೇಲೋಗೋ ಸಾಧ್ಯತೆ ಇರುತ್ತೆ, ಅಥವಾ ಫರ್ದರ್ ನಮಗೆ ಡೌನ್ ಸೈಡೇ ಬರುವಂಥ ಸಾಧ್ಯತೆನೂ ಇದೆ. ಬ್ಯಾಂಕ್ ನಿಫ್ಟಿಲಿ ಮಾರ್ಕೆಟಲ್ಲಿ ಅಂಥ ಒಂದು ಬಿಗ್ ರ್ಯಾಲಿನ ನೋಡೋದಕ್ಕೆ ಸಿಗೋದಿಲ್ಲ. ಏನಕ್ಕೆ ಅಂದರೆ ಬ್ಯಾಂಕ್ ನಿಫ್ಟಿಲಿ ನೋಡಿ ಆಲ್ರೆಡಿ ಸೆಲ್ ಕೊಟ್ಟಿದೆ, ನಿಫ್ಟಿಯಲ್ಲಿ ಸೈಡ್ ವೇಸ್ ಇದೆ. So in case bank Nifty ಮೇಲೋದ್ರೂ ಕೂಡ ನಿಫ್ಟಿಯಲ್ಲಿ ಎಡ್ಜ್ ಪಾಯಿಂಟ್ ಆಗುತ್ತೆ, ಬ್ಯಾಂಕ್ ನಿಫ್ಟಿಲೂ ಕೂಡ ಎಡ್ಜ್ ಪಾಯಿಂಟ್ ಆಗುತ್ತೆ. ಸೊ ಅಲ್ಲಿಂದ ಫರ್ದರ್ ಡೌನ್ ಬರೋ ಸಾಧ್ಯತೆ ಇರುತ್ತೆ. ಸೊ ಇದು ಕೂಡ ಅಪ್ ಅಂಡ್ ಡೌನ್ ಮೂವ್ಮೆಂಟ್ ಮಾಡೋ ಸಾಧ್ಯತೆ ಇರುತ್ತೆ, ಅಥವಾ ಫರ್ದರ್ ಡೌನ್ ಹೋಗೋ ಸಾಧ್ಯತೆ ಇರುತ್ತೆ. ನಾವು ಅಪ್ ಸೈಡ್ಗೆ ಟ್ರೇಡ್ ಮಾಡಬೇಕಾದ್ರೆ ಈ ಗ್ರೀನ್ ಲೈನ್ ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ಅವಾಗ ನಾವು ಬ್ಯಾಂಕ್ ನಿಫ್ಟಿಲಿ ಕಾಲ್ ಕಡೆ ಟ್ರೇಡನ್ನು ತಗೊಬೋದು. ಸೊ ಹಾಗೆ ನಾನು ಇನ್ನೊಂದು ಹೇಳಿದ್ದೆ ಏನಂದರೆ, ಲಾಸ್ಟ್ ಒಂದು ವೀಕ್ಲಿ ಅನಾಲಿಸಿಸ್ ಅಲ್ಲಿ ಹೇಳಿದ್ದೆ, ಡೈಲಿಯಲ್ಲಿ ನಮಗೆ ಶಾರ್ಟ್ ಹೋಲ್ಡ್ ಇದೆ ನೋಡಿ, ಡೈಲಿಯಲ್ಲಿ ನಮಗೆ ಶಾರ್ಟ್ ಹೋಲ್ಡ್ ಇದೆ, ವೀಕ್ಲಿಯಲ್ಲಿ ಲಾಂಗ್ ಹೋಲ್ಡ್ ಇದೆ. ಅಂದರೆ ವೀಕ್ಲಿಯಲ್ಲಿ ಲಾಂಗ್ ಹೋಲ್ಡ್ ಇದೆ, ಡೈಲಿಯಲ್ಲಿ ಶಾರ್ಟ್ ಹೋಲ್ಡ್ ಇದೆ. ಸೊ ಅಂದರೆ ಮೇಲ್ಗಡೆಯಿಂದ ಪ್ರೆಸರ್ ಬರ್ತಾ ಇರುತ್ತೆ, ವೀಕ್ಲಿಯಿಂದ ಪ್ರೆಸರ್ ಮೇಲೆ ಹೋಗ್ತಾ ಇರುತ್ತೆ. ಸೊ ಈ ರೀತಿ ಇದ್ದಾಗ ಮಾರ್ಕೆಟಲ್ಲಿ ನಮಗೆ ಈ ರೀತಿ ನಮಗೆ ಒಂದು ರೇಂಜಲ್ಲೇ ಮಾರ್ಕೆಟ್ ಉಳಿಯುವಂಥ ಸಾಧ್ಯತೆ ಇರುತ್ತೆ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಏನಾಗ್ತಿದೆ ಮಾರ್ಕೆಟಲ್ಲಿ ನೋಡಿ, ಅಂಥ ಒಂದು ಬಿಗ್ ಮೂವ್ಮೆಂಟ್ಗಳು ಆಗ್ತಾ ಇಲ್ಲ. ಫರ್ದರ್ ಡೌನ್ ಬರುತ್ತೆ, ಮತ್ತೆ ಅದು ಮೇಲ್ಗಡೆ ಹೋಗುತ್ತೆ, ಮತ್ತೆ ಡೌನ್ ಬರುತ್ತೆ. ಸೊ ಈ ರೀತಿ ಮೂವ್ಮೆಂಟ್ಗಳೇ ಆಗ್ತಾ ಇದೆ. ಸೊ ಅದರಿಂದ ನೀವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಸ್ವಲ್ಪ ದಿನ ಟ್ರೇಡನ್ನು ಅವಾಯ್ಡ್ ಮಾಡೋದು ಬೆಸ್ಟ್ ಇರುತ್ತೆ. ವಿತೌಟ್ ಡೈನಮಿಕ್ ಕಾಜ ನಮಗೆ ಬೈಯಿಂಗ್ ಆಪರ್ಚುನಿಟಿನ ಕೊಟ್ಟಾಗ ಸೊ ಅಂಥ ಟ್ರೇಡಲ್ಲಿ ನಾವು ಟ್ರೇಡನ್ನು ತಗೊಬೋದು. ಸೊ ಇವತ್ತು ನೋಡಿ ಕೆಲವು ಸ್ಟಾಕ್ಗಳನ್ನ ನಾನು ನಿಮಗೆ ತೋರಿಸ್ತೀನಿ, ಆ ಸ್ಟಾಕಲ್ಲಿ ಏನೆಲ್ಲ ಆಯಿತು ಅಂತ ನೋಡಿ. ಮೊದಲನೇ ಸ್ಟಾಕ್ ಬಂದು ನಮಗೆ ನೋಡಿ ಅರಬಿಂದೋ ಫಾರ್ಮಾದಲ್ಲಿ ನಮಗೆ ಇವತ್ತೇನಾಯಿತು ಅಂತ ನಾನು ಹೇಳ್ತೀನಿ ನೋಡಿ. ಅರಬಿಂದೋ ಫಾರ್ಮಾ, ಸೊ ಇದರಲ್ಲಿ ನಮಗೆ ಬೆಳಿಗ್ಗೆ ಇಲ್ಲಿ ನಾವು ಕಾಲ್ ಆಪ್ಷನ್ನ ತಗೊಂಡ್ವಿ. ಇದನ್ನು ನಾವು ನಮ್ಮ ಒಂದು ಪ್ರೀಮಿಯಂ ಗ್ರೂಪಲ್ಲೂ ಹಾಕಿದ್ವಿ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ ನೋಡಿ. ಬೆಳಿಗ್ಗೆ ನಮಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಬ್ಯಾಂಕ್ ನಿಫ್ಟಿ ನಮಗೆ ಸೈಡ್ ವೇಸ್ ಇತ್ತು. ಸೊ ಅದರಿಂದ ನಾವು ಇಲ್ಲಿ ಯಾವುದನ್ನ ಟ್ರೇಡನ್ನು ತಗೊಳ್ಳಿಲ್ಲ ಬ್ಯಾಂಕ್ ನಿಫ್ಟಿಯಲ್ಲಿ. ಸೊ ಅಲ್ಲಿಂದ ಬಂದರೆ ನಮಗೆ ನೈನ್ ತರ್ಟಿ ಟೂ ಅಲ್ಲಿ ನೋಡಿ, ನೈನ್ ತರ್ಟಿ ಟು ಟೈಮಿಂಗ್ಸ್ ಕಾಣಿಸ್ತಾ ಇದೆ ನಿಮಗೆ. ನೈನ್ ತರ್ಟಿ ಟೂ ಅಲ್ಲಿ ನಾನು ನಮ್ಮ ಒಂದು ಪ್ರೀಮಿಯಂ ಗ್ರೂಪಲ್ಲಿ ವಾಟ್ಸಪ್ ಗ್ರೂಪಲ್ಲಿ ನಾನು ಮೆನ್ಷನ್ ಮಾಡಿದೆ, ಅರಬಿಂದೋ ಫಾರ್ಮಾ ನಮಗೆ ಬೈ ಕೊಟ್ಟಿದೆ. ಸೊ ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋರು ಕೂಡ ಇಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು, ಅಥವಾ ಟ್ರೇಡಿಂಗ್ ಮಾಡೋರು ಕೂಡ ಟ್ರೇಡಿಂಗನ್ನು ಮಾಡ್ಬೋದು ಅಂತ ವಿತ್ ನಾನು ಸ್ಕ್ರೀನ್ಶಾಟ್ ಕೂಡ ತೆಗೆದಾಕಿದ್ದೆ ನೋಡಿ, ಫೋಟೋ ತೆಗೆದು ನೋಡಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ, ಇದು ನಮಗೆ ಬೈ ಕೊಟ್ಟಿದ್ದು ನೈನ್ ತರ್ಟಿಯಲ್ಲಿ ನೋಡಿ. ಈ ಒಂದು ಸ್ಟಾಕಲ್ಲಿ ನಮಗೆ ಈ ಮಿಡ್ ಸಿಗ್ನಲ್ ಮೇಲ್ಗಡೆ ಈ ಕ್ಯಾಂಡ್ಲು ಕ್ಲೋಸ್ ಆದಾಗ ನಮ್ಮ ಒಂದು ಪ್ರೀಮಿಯಂ ಗ್ರೂಪಲ್ಲಿ ನೈನ್ ತರ್ಟಿ ಟೂ ಅಲ್ಲಿ ನಾವು ಈ ಒಂದು ಸ್ಟಾಕನ್ನು ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ಗಾದರೂ ತಗೊಬೋದು, ಅಥವಾ ಟ್ರೇಡಿಂಗ್ ಮಾಡ್ತೀನಿ ಅಂದ್ರೂ ಕೂಡ ತಗೊಬೋದು ಅಂತ ನಮ್ಮ ಒಂದು ಪ್ರೀಮಿಯಂ ಗ್ರೂಪಲ್ಲಿ ನಾವು ಹಾಕಿದ್ವಿ. ಸೊ ಅದೇ ರೀತಿ ಏನಾಯಿತು, ಬೆಳಿಗ್ಗೆ ಇದು ನೈನ್ ತರ್ಟಿಯಲ್ಲಿ ನಾವು ಬೈ ಮಾಡಿದಿದ್ರು ಕೂಡ, ಅಥವಾ ನೈನ್ ತರ್ಟಿ ಟೂ ಅಲ್ಲಿ ಅಥವಾ ನೈನ್ ತರ್ಟಿ ಫೈವಲ್ಲಿ ಬೈ ಮಾಡಿದ್ರು ಕೂಡ ಮಾರ್ಕೆಟಲ್ಲಿ ನಮಗೆ ಒಂದು ಅಪ್ ಸೈಡ್ಗೆ ಮೂವ್ ಆಗಿ ಸೊ ಈ ಜಾಗದಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡ್ವಿ. ಸೊ ಮತ್ತೊಂದು ಸ್ಟಾಕ್ ಯಾವುದು ಅಂತ ಹೇಳ್ತೀನಿ ನೋಡಿ. ಸೊ ಇದು ಈ ಸ್ಟಾಕಲ್ಲಿ ಆಯಿತು. ನೆಕ್ಸ್ಟ್ ಇನ್ಯಾವ ಸ್ಟಾಕ್ ನಮಗೆ ಇವತ್ತು ಬೈ ಕೊಟ್ಟಿತ್ತು ಅಂದರೆ ನೋಡಿ, ಲೂಪಿನ್ ಸ್ಟಾಕಲ್ಲೂ ಕೂಡ ನಮಗೆ ಬೈಯಿಂಗ್ ಆಪರ್ಚುನಿಟಿನ ಕೊಟ್ಟಿತ್ತು, ಬಟ್ ಇದು ಅಂಥ ಒಂದು ಮೂಮೆಂಟನ್ನು ಕೊಡಲಿಲ್ಲ. ಬಟ್ ಇನ್ನೂ ಅದು ಲಾಂಗ್ ಪೊಸಿಷನ್ ನಾವು ಹಾಗೆ ಹೋಲ್ಡ್ ಮಾಡಿದ್ದೀವಿ ನಾಳೆಗೂ ಕೂಡ ಲೂಪಿನಲ್ಲಿ. ಅದಾದ ನಂತರ ನೆಕ್ಸ್ಟ್ ಸ್ಟಾಕ್ ಯಾವುದು ಅಂದರೆ, ನೆಕ್ಸ್ಟ್ ಸ್ಟಾಕ್ ಬಂದು ನಮಗೆ T V S motor. T V S motor ಕೂಡ ನೋಡಿ, also give a buy for trading and also short term investment ಅಂತ ಹತ್ತು ಗಂಟೆ ಎರಡು ನಿಮಿಷದಲ್ಲಿ ನಾವು ಈ ಒಂದು ಸ್ಟಾಕನ್ನು ನಾವು ಹೇಳಿದ್ದು ಟಿ ವಿ ಎಸ್ ಮೋಟಾರಲ್ಲಿ. ಸೊ ಟಿ ವಿ ಎಸ್ ಮೋಟಾರಲ್ಲೂ ಕೂಡ ಏನಾಯಿತು ಅಂತ ನೋಡ್ತಾ ಹೋಗೋಣ. ನೋಡಿ, ನಾನು ಏನಕ್ಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನಮಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಇದ್ದಾಗ ಮಾತ್ರ ಟ್ರೇಡನ್ನು ತಗೊಬೇಕು. ಫೋರ್ಸ್ಫುಲಿಯಾಗಿ ನಾವು ಅದು ಬೈ ಕೊಡೋಕ್ಕಿಂತ ಮುಂಚೆನೇ ಟ್ರೇಡ್ ತಗೊಳಕ್ಕೆ ಹೋದರೆ ಅದು ತಪ್ಪಾಗುತ್ತೆ. ನೋಡಿ, ಇದು ನಮಗೆ ಬೈ ಕೊಟ್ಟಿದ್ದು ಟೆನ್ ಓ ಕ್ಲಾಕಲ್ಲಿ ಬೈ ಕೊಡ್ತು. ನೋಡಿ, ಈ ಕ್ಯಾಂಡ್ಲು ಕ್ಲೋಸ್ ಆಗಿದ್ದು ನಮಗೆ ಇಲ್ಲಿ ಕಾಣಿಸ್ತಾ ಇದೆಯಾ? ಈ ಕ್ಯಾಂಡಲ್ ನಮಗೆ ಟೆನ್ ಓ ಕ್ಲಾಕಲ್ಲಿ ನಮಗೆ ಕ್ಲೋಸ್ ಆಯಿತು. ಸೊ ಇಲ್ಲಿ ನಾವು ಕಾಲ್ ಆಪ್ಷನ್ ಎಂಟ್ರಿ ತಗೊಂಡ್ವಿ. ಸೊ ಇಲ್ಲಿಂದ ಫರ್ದರ್ ಮಾರ್ಕೆಟ್ ಮೇಲೆ ಹೋಯ್ತು. ಸೊ ಇಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡ್ವಿ. ಸೊ ಇಷ್ಟೇ. ಇದು ತರ್ಟಿ ಮಿನಿಟ್ಸ್ ಕ್ಯಾಂಡಲ್ ನಾನು ನಿಮಗೆ ತೋರಿಸ್ತಾ ಇರೋದು. ಇದರಲ್ಲಿ ಒಂದು ಕ್ಯಾಂಡಲ್ ಬಂದು ತರ್ಟಿ ಮಿನಿಟ್ಸ್ ಇರುತ್ತೆ. ನಿಮಗೆ ಈ ರೇಂಜಿಂದ ಈ ರೇಂಜ್ವರೆಗೆ ಕಡಿಮೆ ಅಂತ ಕಾಣಿಸ್ಬೋದು, ಬಟ್ ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ, ಒಂದು ಕ್ಯಾಂಡಲ್ ನಮಗೆ ತರ್ಟಿ ಮಿನಿಟ್ಸ್ ಇರುತ್ತೆ. ಇಲ್ಲಿ ಒಂದೊಂದು ಕ್ಯಾಂಡಲ್ ಕೂಡ ತರ್ಟಿ ಮಿನಿಟ್ಸ್ ಕ್ಯಾಂಡಲ್ ಇದು. ಓಕೆ, ಸೊ ಇಲ್ಲಿ ನಾವು ಎಂಟ್ರಿನ ತಗೊಂಡು ಇಲ್ಲಿ ಪ್ರಾಫಿಟ್ ಮಾಡೋಷ್ಟು ರೇಂಜ್ಗೆ ನಮಗೆ ಟ್ರೇಡಿಂಗಲ್ಲಿ ಆಪ್ಷನ್ ಟ್ರೇಡಿಂಗ್ ಮಾಡುವಾಗ ಸ್ಟಾಕ್ಸ್ ಮೇಲೆ ಸೊ ಎಷ್ಟು ಪ್ರಾಫಿಟ್ ಆಗ್ಬೋದು ಅಂತ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಬೋದು. ಸೊ ಇವೆರಡು ಸ್ಟಾಕಲ್ಲಿ ನಮಗೆ ಇವತ್ತಿನ ದಿನ ಟಿ ವಿ ಎಸ್ ಮೋಟಾರ್ ಮತ್ತು ಅರಬಿಂದೋ ಫಾರ್ಮಾದಲ್ಲಿ ನಮಗೆ ಒಳ್ಳೆ ಪ್ರಾಫಿಟ್ ಆಯಿತು ಇವೆರಡು ಸ್ಟಾಕಿಂದ. ಸೊ ನಾನು ಏನಕ್ಕೆ ಸ್ಟಾಕ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ನೋಡಿ, ನಮಗೆ ನಿಫ್ಟಿ ಬ್ಯಾಂಕ್ ನಿಫ್ಟಿಲಿ ಈ ರೀತಿ ರೇಂಜ್ ಬೌಂಡಲ್ಲೇ ಮಾರ್ಕೆಟ್ ಟ್ರೇಡ್ ಆಗುವಾಗ ಅಥವಾ ಸೈಡ್ ವೇಸಲ್ಲಿ ಮಾರ್ಕೆಟ್ ಮೂವ್ ಆಗುವಾಗ, ಸೊ ಈ ರೀತಿ ಇದ್ದಾಗ ಇಂಥ ಟೈಮಲ್ಲಿ ನಾವು ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ನಮಗೆ ಇಂಡೆಕ್ಸಲ್ಲಿ ಇಲ್ಲ ಅಂದರೆ ನಾವು ಸ್ಟಾಕ್ಸಲ್ಲಿ ಯಾವ ಸ್ಟಾಕ್ಸಲ್ಲಿ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಸಿಗುತ್ತೆ, ಸೊ ಅಂಥ ಸ್ಟಾಕ್ಸಲ್ಲಿ ನಾವು ಟ್ರೇಡನ್ನು ತಗೊಬೋದು, ಪ್ರಾಫಿಟನ್ನು ಮಾಡ್ಬೋದು. ಇದು ನಮ್ಮ ಒಂದು ಪ್ರೀಮಿಯಂ ಗ್ರೂಪಲ್ಲೂ ಕೂಡ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ಯಾವೆಲ್ಲ ಸ್ಟಾಕ್ಗಳಲ್ಲಿ ನಮಗೆ ಬೈಯಿಂಗ್ ಆಪರ್ಚುನಿಟಿನ ಕೊಟ್ಟಿದೆ. ಸೊ ಅದನ್ನು ನಾನು ಒಂದು ವಿತ್ ಒಂದು ಫೋಟೋ ಕೂಡ ತೆಗೆದು ಆ ಗ್ರೂಪ್ಗೆ ಹಾಕಿ ಯಾವ ರೀಸನ್ಗೋಸ್ಕರ ನಾವು ಟ್ರೇಡನ್ನು ತಗೊಬೇಕು ಅಂತಲೂ ಕೂಡ ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ. ಸೊ ಇದಿಷ್ಟು ಇವತ್ತಿನ ಓವರಾಲ್ ಅನಾಲಿಸಿಸ್ ಬಂದು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.